ಚನ್ನರಾಯಪಟ್ಟಣ ಬೆಲಸಿಂದ ಶ್ರೀವನದ ಮುಖ್ಯ ರಸ್ತೆಯಿಂದ ಆನೆಕೆರೆ ಸಂಪರ್ಕ ರಸ್ತೆಯವರೆಗೆ 1 ಕೋಟಿ ರೂ ವೆಚ್ಚದಲ್ಲಿ ನೂತನ ರಸ್ತೆ ನಿರ್ಮಾಣ ಮಾಡಿದ್ದು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್, ಮಾಜಿ ಸದಸ್ಯ ರಘು, ಟಿಎಪಿಎಂಎಸ್ ಉಪಾಧ್ಯಕ್ಷ ಜಗದೀಶ್, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಅಣತಿ ಆನಂದ್, ಗುತ್ತಿಗೆದಾರರಾದ ನಂಜುಂಡೇಗೌಡ, ಅಶೋಕ್, ಪುಟ್ಟಸ್ವಾಮಿಗೌಡ, ದೀಪು ಹಾಗೂ ಇತರರು ಉಪಸ್ಥಿತರಿದ್ದರು.
ನೀರಾವರಿ ಇಲಾಖೆ ಯೋಜನೆ ಅಡಿಯಲ್ಲಿ ನಮ್ಮ BM ರಸ್ತೆಯಿಂದ ನಾಗಸಮುದ್ರ ರಸ್ತೆಗೆ ಸಂಪರ್ಕಿಸ್ತಕ್ಕಂಥ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಆಗಿರುವಂಥ ಸಂದರ್ಭದಲ್ಲಿ ಇವತ್ತು ಅದನ್ನು ಪ್ರಾಯೋಗಿಕವಾಗಿ ವಾಹನ ಚಾಲನೆ ಮಾಡಲಿಕ್ಕೆ ಉದ್ಘಾಟನೆ ಮಾಡಿದ್ವಿ. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷ ವರ್ಷಗಳಿಂದ ಆಗಬೇಕಾಯಿತು. ಇದು 4 ವರ್ಷದ ಟೆಂಡರ್, ತಾಂತ್ರಿಕ ದೋಷದಿಂದ ವಿಳಂಬ ಆಯಿತು. ಅದನ್ನು ಎಲ್ಲ ಸರಿಪಡಿಸಿ ಟೆಂಡರ್ನ ಅಂತಿಮಗೊಳಿಸಿ ಇದು ತುಂಬ ಅವಶ್ಯಕತೆ ಇರ್ತಕ್ಕಂಥ ರಸ್ತೆನ ಇವತ್ತು ಮಾಡಿಸ್ಕೊಟ್ಟಿದ್ದೇವೆ. ವ್ಯವಸ್ಥಿತ ಚೆನ್ನಾಗೂ ಕೂಡ ನಿರ್ವಹಿಸಿ ಮಾಡಿದ್ದಾರೆ ಅದನ್ನು. ಯಾಕೆಂದರೆ ಎರಡು ಕಡೆ ಶೋಲ್ಡ್ರ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿಕೊಂಡು ಸ್ವಲ್ಪ ಆ ಡ್ರೈನೇಜ್ಗೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಆದ್ಯತೆ ಕೊಡುವಂಥದ್ದಕ್ಕೆ ಅವಕಾಶ ಮಾಡೋಣ. ಇಲ್ಲಿ ಚೌಟ್ರಿ ಈ ಭಾಗದಲ್ಲಿ ಬಹುತೇಕ ಏನಕ್ಕೆಂದರೆ ಇದೆಲ್ಲ ಏನು ವಸತಿ ಪ್ರದೇಶವಾಗಿಯೇ ಇದು ಬೆಳವಣಿಗೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ತುಂಬ ಅತ್ಯಗತ್ಯವಾಗಿ ಬೇಕಾಗಿರುವಂಥ ಒಂದು ರಸ್ತೆ ಆಗಿತ್ತು. ಏಕೆಂದರೆ ನಾವು ಆನೆಕೆರೆ ನಾಗಸಮುದ್ರ ರಸ್ತೆಗೆ ಇದು ಬೈಪಾಸ್ ರೋಡ್ ಆದಂಗೆ ಆಗ್ತದೆ. ನಾವೇನಾರ ನಗರ ವ್ಯಾಪ್ತಿನಲ್ಲಿ ಹೋಗೋರೆಲ್ಲ ಈಗ ಏನು ಮಾಡ್ತಾರೆ, ಈ ವ್ಯಾಪ್ತಿಯಿಂದಲೇ ಸಂಪರ್ಕಿಸ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಅವಕಾಶ ಆಗುತ್ತೆ. ಈ ರಸ್ತೆ ಸಾರ್ವಜನಿಕವಾಗಿ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಶುಭ ಹಾರೈಸ್ತೇನೆ. ನಮಸ್ಕಾರ. ಇದು ವಿಜಯ್ 1 ಕೋಟಿ ವೆಚ್ಚದ ಕಾಂಕ್ರೀಟ್ ರಸ್ತೆ.